ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದೆ. ಇವಾಗ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ, ಹಾಗೆ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಆಮೇಲೆ ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ, ಇವತ್ತು ಏನೆಲ್ಲ ಇರುತ್ತೆ ನೋಡೋಣ. ಇವತ್ತಿಂದ ಹಬ್ಬ ಸ್ಟಾರ್ಟು. ಆಚೆ ಫುಲ್ಲು ರಶ್ ಇರುತ್ತೆ, ಯಾಕಂದರೆ ಟಮಟೆ ಎಲ್ಲ ಬಾರಿಸ್ತಾರೆ, ಅದಕ್ಕೋಸ್ಕರ. ಬನ್ನಿ, ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇಲ್ಲಿ ಅಮ್ಮ ಕೊಡ ತುಂಬರ್ಲಿಕತ್ತಾರ. ತಲೆ ಮೇಲೆ ಒಂದು, ಇನ್ನೊಂದು, ಎರಡು ಕೊಡ. ಏನ್ ಮಾಡ್ಲಿತ್ರಿ? ನೀರ್ ತಂದಿದ್ದಾಯ್ತ್ರಿ?
ನೀರು ತಗೊಂಬಂದೇವ್ರಿ. ನೀರು ತಗೊಂಬಂದು ನಾಷ್ಟ ಮಾಡತ್ತೀವಿ. ನಾಷ್ಟ.
ಏನು ನಾಷ್ಟ? What is the ನಾಷ್ಟ?
ಅವಲಕ್ಕಿ.
ಏನ?
ಅವಲಕ್ಕಿ, ಅವಲಕ್ಕಿ.
ಅವಲಕ್ಕಿ ಯಾವ್ದದು?
ಪೌಲಕ್ಕಿ, ಪೌಲಕ್ಕಿ.
ಪೌಲ್ಕಿ ಅಲ್ಲ, ಅಲ್ಲ, ಪಾವ್ ಕಿಲೋ ಅವಲಕ್ಕಿ.
0.75 ಕಿಲೋ ಅವಲಕ್ಕಿ. ಬರ್ರಿ, ಅವಲಕ್ಕಿ ಮಾಡಿ ತಿನ್ನುನಂತ. ನೋಡ್ರಿ, ನಾಷ್ಟ ರೆಡಿ ಆಯ್ತು ಅವಲಕ್ಕಿ. ಬರೀ ಅವಲಕ್ಕಿ ನಾಷ್ಟ ಮಾಡೋಣಂತ. ನಾಷ್ಟ ಮಾಡಿ ರೊಟ್ಟಿ ಮಾಡ್ಬೇಕು ಇವತ್ತು. ಮತ್ತು ಯಾಕಪ್ಪ ಅಂದ್ರೆ ಸಂಜಿಕ ರೊಟ್ಟಿ ಮಾಡೋ ಹಾಗಿಲ್ಲ. ಇವಾಗ ಸ್ವಲ್ಪ ಎಕ್ಸ್ಟ್ರಾ ರೊಟ್ಟಿ ಮಾಡಿ ಇಟ್ಕೋಬೇಕು. ನಾಳೆಗೂ ರೊಟ್ಟಿ ಮಾಡಲ್ಲ. ಹಿಂಗಾಗಿ ಇವತ್ತು ಹಿಂಗೆ ರೊಟ್ಟಿ ಮಾಡಬೇಕು. ತೋ ಭಾಗ್ಯ, ಏನು ಕೈಗೆ ಕುತ್ತಲ್ಲಿಗೆ ತಂದು ಕೊಡಬೇಕು ನೋಡ್ರಿ ಭಾಗ್ಯಂದು ಆಟ. ನೀ ಗುದ್ದತನ ಏನು ನಿದ್ದೆ ಮಾಡ್ತೀನಿ? ಹ್ಞೂ, ಚಾಣ ಇದ್ದಿ ನೋಡಿದ್ರೆ ಭಾಗ್ಯ ನನಗೆ ಗುದ್ದುತ್ತಾಳತ್. ಇವತ್ತು ತುಪ್ಪದ ಹೀರಿಕಾಯಿ ಪಲ್ಯ ರೊಟ್ಟಿ ಮಾಡೋದೈತಿ. ನಾನು ಭಾಳ ದಿನ ಆಯಿತು ತುಪ್ಪದ ಹೀರಿಕಾಯಿ ಪಲ್ಯ ತಿಂದಿಲ್ಲ. ಬಿಜು ಹೇಳೋರು ಯಾವಾಗಲೂ ನಾನು ತುಪ್ಪದ ಹೀರಿಕಾಯಿ ಪಲ್ಯ ಮಾಡೀನಿ ಅಂತ. ಅವಾಗೆಲ್ಲ ನನಗೆ ಬಾಯಾಗ ನೀರು ಬರೋದು. ಏನು ಪ್ರತಿಯೊಂದು ವಿಡಿಯೋದಾಗ ಅವ್ರ ಹೆಸ್ರು ಹೇಳ್ತಾರೆ ಅಂದ್ಕೊಂಡ್ರಿ. ಹಾಗೆ ನಾನು ಒಬ್ರಿಗೆ ಕ್ಲೋಸ್ ಆದ್ನಂದ್ರೆ, ಒಬ್ರು ಇಷ್ಟ ಆದ್ರಂದ್ರೆ ಹಾಗೆ ನಾನು ತುಂಬ ಹಚ್ಕೊಂಡ್ಬಿಡ್ತೀನಿ.
ಹಾಗಾಗಿ ಹಿಂಗಾಗಿ ಈಗ ಹಿಂಗೆ ಅವಲಕ್ಕಿ ತಿನ್ನೋಣಂತ, ಅವಲಕ್ಕಿ ತಿಂದು ರೊಟ್ಟಿ ಪಲ್ಯ ಮಾಡೋಣ ಅಂತ. ನಿನ್ನೆ ಹೇಳಿದ್ದೆ ನಾನು, ನಿನ್ನೆ ವಿಡಿಯೋದಾಗ ವಿಜು ಮನೆಗೆ ಹೋಗ್ತೀನಂದು, ವಿಜು ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದೆ ನಾನು ನಿನ್ನೆ.
ನೀವು ಪಾಪ ಮೋಸ ಮಾಡಿದ್ರಿ, ಅವ್ರಿಗೆ ಮೋಸ ಮಾಡಿದ್ರಿ ನೀವು.
ಹೋಗಲಿಲ್ಲ, ನಿನ್ನೆ ಹೋಗಲಿಲ್ಲ. ಇವತ್ತು ಮತ್ತು
ಇವತ್ತು ಹೋಗಲ್ಲ, ಇವತ್ತು ಹೋಗಲ್ಲ, ದಯವಿಟ್ಟು ಅವ್ರನ್ನ ನಂಬ್ಲೇಬೇಡಿ. ಕರ್ಕೊಂಡಂತೂ ಹೋಗಲ್ಲ ಅವ್ರೆಲ್ರು. ಹೇಳಿದಂತ ಜಾಗಕ್ಕೆ ಒಂದು ದಿವಸನೂ ಕರ್ಕೊಂಡೋಗಿಲ್ಲ.
ಗೊತ್ತಿಲ್ಲ ನಾನು ಏನು ಅನ್ಕೊಂತೀನೋ ಅದು ಯಾವುದು ಆಗೋದೇ ಇಲ್ಲ, ಅದು ಏನಂತಾನೆ ಗೊತ್ತಿಲ್ಲ. ಇವತ್ತು ಅನ್ಕೊಂಡಿದ್ದೀನಿ ಹೋಗ್ಬೇಕಂತ, ನೋಡೋಣ ಏನಾಗುತ್ತೆ.
ಇವತ್ತು ಬೇಡ.
ಹಿಡ್ಕೊ ಫೋನ್ ಹಿಡ್ಕೊ.
ಚಜ್ಜ ಅಕ್ಕಿ ನೋಡ್ರಿ. ಅವೇನ್ ನೋಡ್ರಿ, ಅಕ್ಕಿ ಇರ್ಬೇಕು ನೋಡ್ರಿ. ಏನು ಬೆಲ್ಲ ನೀನು ತಂದರ್ ನೋಡ್ರಿ. ಛೀ.
ಇದು ಏನಾದ್ರೂ ಕೊಟ್ಟು ಕಳಿಸ್ಬೇಕು ಇವಾಗ, ಯಾಕಂದ್ರೆ ದೇವ್ರು ಮಾಡ್ತಾರಲ್ಲ, ದೇವ್ರು ಮಾಡೋದಕ್ಕ ಮನೆಗೆಲ್ಲ ರೊಟ್ಟಿನೂ ಕೊಡ್ತಾರ, ಹಂಗೆ ಮತ್ತೆ ಜೋಳ ಅಕ್ಕಿ ಸಜ್ಜಿ ಏನಾದ್ರು ಇದ್ರು ಕೊಡ್ತಾರ. ಇದು ಪದ್ಧತಿ. ಅವ್ರು ಇವತ್ತಿನ ದಿವಸ ಬಂದು ತಗೊಂಡ್ ಹೋಗ್ತಾರೆ ಎಲ್ಲ. ಆದ್ರೆ ಏನ್ ಮಾಡೋದು, ನಾ ರೊಟ್ಟಿನೇ ಕೊಟ್ಟಿಲ್ಲ, ಯಾಕಂದ್ರೆ ನಾ ರೊಟ್ಟಿ ಮಾಡಿಲ್ಲ, ಇನ್ನೂ ರೊಟ್ಟಿ ಮಾಡ್ಬೇಕು. ಮಾಡಿದ್ಮೇಲೆ ಆಮೇಲೆ ಸಾಯಂಕಾಲ ಬಂದು ತಗೊಂಡ್ ಹೋಗ್ತಾರೆ. ಮತ್ತೆ
ನೋಡ್ರಿ ಇಲ್ಲಿ ನಮ್ಮ ಆಯಿ ಪಲ್ಯ ಮಾಡ್ಲಿ ಇರ್ತಾಳ.
ನಿಮ್ಮ ಮಾಯಿ ಪಲ್ಯ ಮಾಡಕ್
ಯಾರು?
ಯಾರತ್ತ?
ನೋಡ್ರಿ ಇಲ್ಲಿ ನಮ್ಮ ಮಮ್ಮಿ ರೊಟ್ಟಿ ಮಾಡ್ಲಿಕತ್ತಾರ. ಎಷ್ಟ್ ರೊಟ್ಟಿ ಅದು ಅಮ್ಮ?
ಈಗ ಶುರು ಮಾಡೀನಿ, ಇದೆಲ್ಲ ಮಾಡ್ತೀನಿ.
ಹಾ ಹಾ, ಮಾಡ್ರಿ. ಹಂಗೆ ಹಂಗೆ ನಮ್ಮ ಆಯಿ ಏನ್ ಮಾಡ್ತಾರೆ ತೋರ್ಸ್ಕೊಂಬರ್ತೇನೆ ಬರ್ರಿ. ನೋಡ್ರಿ ಇಲ್ಲಿ ನಮ್ಮ ಆಯಿ ಜೋಳ ಹಸನ್ ಮಾಡ್ಲಿಕತ್ತಾಳ. ಜೋಳ ಹಸನ್ ಮಾಡ್ಲಿಕತ್ತಾರ್ರಿ. ಇಲ್ಲಿ ಅಕ್ಕಿ ಜೋಳ ಎರಡು ಮಿಕ್ಸ್. ನೋಡ್ರಿ ಇದು ನಮ್ಮ ಅಂಗಡಿ. ಇಲ್ಲಿ ಅಂಬಾಬಾಯಿ ಫೋಟೋ, ಲಕ್ಷ್ಮಿ ಫೋಟೋ, ತಿರ್ಗಾ ಇಲ್ಲಿ ಶಿವನ್ ಫೋಟೋ ಮತ್ತೆ ಬಾಹುಬಲಿ ಫೋಟೋ. ಫಸ್ಟ್ ಇದ್ರಲ್ಲೆಲ್ಲ ಸಾಮಾನು ಇಕ್ತಾ ಇದ್ವಿ, ಈಗ ಕ್ಲೋಸ್ ಮಾಡಿಬಿಟ್ಟಿದ್ವಿ. ನೋಡ್ರಿ ಹೆಂಗಾಗೋಗ್ಬಿಟ್ಟಿದೆ. ನಾವಿಲ್ಲ ಅಂತ ಕ್ಲೋಸ್ ಮಾಡಿಬಿಟ್ಟವ್ರೆ ಅಂಗಡಿ. ನಮ್ಮ ಅಪ್ಪ ಇದ್ರು ಫಸ್ಟೆಲ್ಲ, ಅದಕ್ಕೋಸ್ಕರ ಅಂಗಡಿ ಇತ್ತು ಫಸ್ಟು. ಇವಾಗ ಸೆಟ್ರ್ ಹಾಕ್ಬಿಟ್ಟಿದ್ವಿ. ಫಸ್ಟು ಕುರ್ಕುರೆ ಬಿಸ್ಕಿಟು ಎಲ್ಲ ಮಾಡ್ತಿದ್ವಿ, ಇವಾಗೆಲ್ಲ ಬಿಟ್ಟಿದ್ವಿ. ನೋಡ್ರಿ ಇಲ್ಲಿ ನಮ್ಮ ಮಮ್ಮಿ ಎಷ್ಟು ದೊಡ್ಡ ರೊಟ್ಟಿ ಮಾಡ್ಯಾರ, ಎಷ್ಟು ತೆಳ್ಳಗೆ ಮಾಡ್ಯಾರ. ಹಾಗೆ ಪ್ಲಾಸ್ಟಿಕ್ ಬಡಿಯೋದು ಅಮ್ಮ.
ಹಂಗೆ ಬಡಿಬೇಕು.
ಆಯಿತು ನೋಡ್ರಿ, ಎಲ್ಲ ರೊಟ್ಟಿ ಬೇಯಿಸ್ಲಕತ್ತಾರ. ಎಲ್ಲ ರೊಟ್ಟಿ ಆದ್ಮೇಲೆ ತೋರಿಸ್ತೇವ್ರಿ ನಿಮಗೆ.
ನೋಡ್ರಿ, ರೊಟ್ಟಿ ಮಾಡಿದ್ದಾಯ್ತು. ಇವತ್ತು ಎಷ್ಟು ರೊಟ್ಟಿ ಮಾಡಿದ್ ನೋಡಿ. ನೋಡ್ರಿ ಎಷ್ಟು ರೊಟ್ಟಿ ಮಾಡಿ.
ಮಮ್ಮಿ ಆಯ್ ಉಣೋಣಂತ.
ಹೌದಾ, ಎಷ್ಟು ರೊಟ್ಟಿ ಮಾಡಿ, ಎಷ್ಟು ರೊಟ್ಟಿ ಯಾಕೆ ಮಾಡೀನಿ ಅಂದ್ರೆ ನಾಳೆಗೆ ರೊಟ್ಟಿ ಮಾಡೋದಿಲ್ಲ, ನಾಳೆಗಿನ್ನ ಹಬ್ಬ ಅದ, ಸಂಜೆಗೆ ರೊಟ್ಟಿ ಮಾಡೋದಿಲ್ಲ. ಹಾಗಾಗಿ ರೊಟ್ಟಿ ಭಾಳ ಮಾಡೀವಿ. ಮತ್ತು ಊಟಕ್ಕೆ ತಾಟ್ ರೆಡಿ. ಊಟ ಮಾಡು. ಹೀರಿಕಾಯಿ ಪಲ್ಯ ಮತ್ತು ಹುಂಚಿಕಾಯಿ ಸಾರು, ಬ್ಯಾಳೆ ಸಾರು ತಿಂದು ಬೇಸರ ಆಗೈತಿ.
ಇವರದು ಅತ್ತಿ.
ನಮ್ಮ ಕಡೆ ಹುಂಚಿಕಾಯಿ ಸಾರು ಬೇರೆ ಥರ ಮಾಡ್ತಾರೆ. ನಾ ಹಾಗೆ ಮಾಡಿ, ನಾ ಮಾಡೀನಿ ಪಲ್ಯ ಅತ್ತಿ ಮಾಡ್ಯಾರ, ಸಾಂಬಾರು ನಾ ಮಾಡೀನಿ.
ರೊಟ್ಟಿನೂ ನೀನೆ ಮಾಡಿ.
ಬರ್ರಿ ಊಟ ಮಾಡಿಬಿಟ್ಟು ಮುಂದಿನ ಕಾರ್ಯಕ್ರಮ ನೋಡ್ಕೊಳ್ಳೋಣಂತ. ಕೊನೆಗೂ ಬಸ್ ಸಿಕ್ತು ನನಗೆ ವಿಜು ಮನೆಗೆ ಹೋಗೋಕ್ಕೆ. ಆದರೆ ವಿಜು ಹೇಳಿಲ್ಲ ನಾನು ಬರ್ತೀನಿ ಅಂತ. ಹೋಗ್ತಾ ಇದ್ದೀವಿ. ನೋಡಿದ್ರೆಲ್ಲ ಹೊಲದಲ್ಲಿ ನೋಡಿ, ಒಂದು ಹೊಲದಲ್ಲಿ ಬೆಳೆ ಇದೆ, ಒಂದು ಹೊಲದಲ್ಲಿ ಬೆಳೆ ಇಲ್ಲ. ಒಂದೊಂದು ಜಮೀನಲ್ಲಿ ಬೀಜ ಬಿತ್ತಿದ್ದು ಬೆಳೆನೇ ಬಂದಿಲ್ಲ. ಹಾಗೆ ಮಳೆ ಕೂಡ ತುಂಬ ಕಮ್ಮಿ, ಮಳೆನೇ ಆಗಲ್ಲ. ಹಾಗಾಗಿ ರೈತರಿಗೆ ತುಂಬ ಕಷ್ಟ ಅಲ್ವಾ? ಎಷ್ಟು ಕಷ್ಟಪಡ್ತಾ ಇದ್ದಾರೆ ರೈತರು ಅಂದರೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಟೈಮ್ ಟೈಮ್ ಮಳೆ ಆದರೆ ಚೆನ್ನಾಗಿ ಬೆಳೆ ಬರುತ್ತೆ, ಅವ್ರಿಗೂ ಕೂಡ ಒಂದು ಅನುಕೂಲ ಇರುತ್ತೆ. ಈ ಥರ ಆದರೆ ತುಂಬ ಕಷ್ಟ ಜೀವನ ರೈತರದ್ದು ಅಲ್ವಾ? ದೇವರೇ ಬೇಗ ಮಳೆ ಕೊಡಪ್ಪ ಅಂತ ಬೇಡ್ಕೋಬೇಕು.
ನಾವು ಹೋಗೋ ಬಸ್ ಕೂಡ ಖಾಲಿ ಇದೆ. ಮೊನ್ನೆ ಶಿಲ್ಪ ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ ಖಾಲಿ ಇತ್ತು. ಇವತ್ತು ನಾನು ಹೋಗೋ ಬಸ್ಸು ಖಾಲಿ ಇದೆ.
ಎಂತ ಒಳ್ಳೆ ಐಡಿಯಾ ನಂದು.
ಕೊನೆಗೂ ವಿಜು ಊರಿಗೆ ಬಂದ್ವಿ.
ಬ್ಯಾಕ್ ಸೈಡಲ್ಲಿ.
ನಾಯಿ ರೀ ಅಪ್ಪ, ವಿಜು ಊರಿಗೆ ಬಂದೀವಿ ನೋಡ್ರಿ. ಈಗ ನಾಯಿಗಳು ದಂಡೆ ಅದು ಹಿಂದಿಂದ ಬರಾಕತ್ತಾವ.
ಎಲ್ಲ ಬರ್ರಿ. ಅಂಜಿಕೆ ಬರ್ಲಾಕತ್ತದ್ರಿ.
ನಾ ಅನ್ಕೊಂಡೆ ಅದೇ ಮನಿ ಅಂತ ಅನ್ಕೊಂಡು ಮುಂದಕ್ಕೆ ಬಂದೀವಿ ನೋಡು.
ನಾನು ಅದೇ ಅನ್ಕೊಂಡೆ.
ಈಗ ನಾವ್ ಏನಂದ್ರ ವಿಜುಗೆ ಹುಡ್ಕೊಂಡು ಹೊಂಟೀವಿ.
ಇದ್ದ ಸೆಟ್ರ್ ಇದ್ದ.
ವಿಜು ಮನೆ ಅದೇ ಅನ್ಕೊಂತೀನಿ, ಗೊತ್ತಿಲ್ಲ. ಏಯ್ ಯವ್ವ ನಾಯಿ ಇರು ಸುಮ್ಮನೆ ಇರು. ಅಂತೂ ಕೇಳ್ಕೋತ ಕೇಳ್ಕೋತ ಬಂದು ವಿಜು ಮನಿ ಕಂಡು ಹಿಡಿದ್ವಿ.
Surprise surprise surprise.
ಅಲ್ಲೈತಿ ನೋಡ್ರಿ ವಿಜು ಮನಿ. ಎಲ್ಲಿ ಗೊತ್ತನ? ಬಾದಾಮಿ ಗಿಡ ಐತಲ್ಲ, ಅದು ವಿಜು ಮನಿ. ಇವಾಗ ಹೋಗುನ್ರಿ ಅಂತ. ವಿಜುಗ ಗೊತ್ತಿಲ್ಲ ನನ್ ಬರೋದು. ನಾನು ಬರೇ ಡೌಟ್ ಹೇಳಿದ್ದೆ, ಬರ್ತೀನಿ ಅಥವಾ ಬರಲ್ಲ ಅಂತ. ಗಾಡಿ ಸಿಗಲಾಗ್ಯವು ಬರಲ್ಲ ಅಂತ ಹೇಳಿದ್ದಾನ. ಇವಾಗ ಹೋಗುನ್ ನೋಡೋಣ ಏನಾಗ್ತದ್ರಿ. ಹಾ ನೋಡ್ತದ್ರಿ ಸರ್ ಹೋದ ತಕ್ಷಣ ಒಳ್ಳೆ ಖುಷಿ.
ಅಯ್ಯ, ಆಫ್ ಮಾಡ್ತಿರಲ್ಲ. ಆಫ್ ಮಾಡಿ.
ಹೇಳ್ಯಾರ ಅದೇ ಮನಿ ಅಂತೇಳಿ, ಗೊತ್ತಿಲ್ಲ. ಹೋಗಿ ಬೆಲ್ ಮಾಡೋರ್ ಮನಿ ಅವ್ರದ ಅಲ್ಲ ಅಂತ ಡೌಟ್ ನೋಡೋನು. ಆ ಮನಿನ ಈ ಮನಿನ ಇದೇ ಅನ್ಕೊಂತೀನಿ. ಇದೇ ಹುಂಚಿ ಪಲ್ಯ ಮನಿ. ಬಾ ಬರ್ರಿ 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 ಹೋಗುನ್ ಬರ್ರಿ. ಬರ್ರಿ ಬರ್ರಿ ಬರ್ರಿ. ಕಳ್ಳರ್ ಥರ ಮನೆ ಹೋಗುನ್ ಬರ್ರಿ. ನಿದ್ದೆ ಮಾಡಕತ್ತಾಳ ವಿಜು. ನಂಗೂ ನೋಡಿ ತಡಕ್ಕಾಗಲ್ಲ.
ಬರ್ರಿ.
ನಾವು ಅಲ್ಲ
ಯಾರು ಬರ್ದಕತ್ತೀರಪ್ಪ ಇಂಥ ಬರೀ ಅಂತ ನಾನು ಅನ್ಸುತ್ತೀನಿ.
ನಗು ಜೋಗ್ ಬರತ್ತು ಭಾಗ್ಯ ಬಾಯಿ ಒತ್ತಡ ನಗಾಕಾಗವಲ್ದು. ನಾವು ವಿಡಿಯೋ ಚಾಲು ಇಟ್ಕೊಂಡು ಬಂದೀವಿ
ಆರಾಮ. ಬೇಡ ಇವಾಗ ಬಿಡ.
ನೋಡ್ರಿ. ಬಂದ್ವಿ. ತುಂಬಾ ಅಂದ್ರೆ ತುಂಬಾ ಗಾಬರಿ ಆಗ್ಬಿಟ್ರು ವಿಜು. ಬಂದು ಟಕ ಟಕ ಅಂತ ಬಾಗಿಲು ಹೊಡೆದ್ರು, ಭಯ ಬಿದ್ರು. ಯಾರಪ್ಪ ಇಷ್ಟೊತ್ತಲ್ಲಿ ಬಂದು ಬಾಗಿಲು ಬಡಿತಾರಂತ ಭಯ ಆದ್ರು. ಆಮೇಲೆ ನಾವು ಬಚ್ಚಿಟ್ಕೊಂಡೆಲ್ಲ ಬಂದ್ವಲ್ಲ, ಭಯ ಆಗಿತ್ತು. ಹಂಗಾಗಿ ಮತ್ತೆ ಅವ್ರಿಗೆ ನೋಡಿದ್ಮೇಲೆ ಫುಲ್ ಖುಷಿ ಆಗ್ಬಿಡ್ತು. ಎಷ್ಟು ಖುಷಿ ಆಗಿದ್ರು ಅಂದ್ರೆ ಹೇಳೋಕ್ಕಾಗಲ್ಲ. ನನಗೂ ನಿಜವಾಗ್ಲೂ ಖುಷಿ ಆಯ್ತು. ಅವ್ರ ಮನೆಗೆ ಹುಡ್ಕೊಂಡು ಬಂದಿದ್ದೆ ಒಂದು ದೊಡ್ಡ ಖುಷಿ. ಬಂದ್ಮೇಲೆ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ರು, ಆಮೇಲೆ ತುಪ್ಪದ ಹೀರೆಕಾಯಿ ಬಜ್ಜಿ ಮಾಡಿದ್ರು, ತಿಂದೆವು.
ಚಹಾ ಕುಡಿದೆ ಹೋಗಂಗಿಲ್ಲ ಅಂತ. ಆದ್ರೆ ನಮ್ಮ ಉತ್ತರ ಕರ್ನಾಟಕ
ಬಜ್ಜಿ ತಿಂದ್ಮೇಲೆ ಏನೇ ತಿನ್ರಿ, ಉತ್ತರ ಕರ್ನಾಟಕಕ್ಕೆ ಬಂದ್ಮೇಲೆ ಉತ್ತರ ಕರ್ನಾಟಕದ ಮಂದಿ ಹೆಂಗ್ ಗೊತ್ತೇನ್ರಿ, ಒಂದ್ ನಾಷ್ಟ ಮಾಡಿ ಒಂದ್ ಊಟ ಮಾಡಿ ಏನ್ ಮಾಡ್ಲಿ, ಎಂಡಿಗೆ ಟೀ ಕುಡಿಯೋದು.
ಬಜ್ಜಿ ಟೀ ಕುಡಿಬೇಕು.
ತಿಂದದೆಲ್ಲ ಡೈಜೆಷನ್ ಆಗುತ್ತೆ ಟೀ ಕುಡಿಯೋದ್ರಿಂದ.
ಅದ್ರ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಎಷ್ಟನ ಚಹಾ ಕೊಡ್ರಿ, ಒಟ್ಟು ಚಹಾ ಕೊಡ್ರಿ, ಚಹಾ ಕೊಡ್ರಿ, ಚಹಾ ಕೊಡ್ರಿ, ಎಟ್ಟು ಕೊಡ್ತೀರಿ ಕೊಡ್ರಿ, ಒಟ್ಟು ಚಹಾ ನೀವು ಖುಷಿ ಕೊಡ್ರಿ.
ಜಬರ್ದಸ್ತ್ ಆಗಿ ಟೀ ಕುಡಿತಾರ, ಚಾ ಇರ್ಬೇಕು.
ನೋಡ್ರಿ, ಯೂಟ್ಯೂಬರ್ ಒಬ್ರು ಫೋನ್ ಮಾಡ್ಬಿಟ್ರೆ ಯೂಟ್ಯೂಬದು ಒಂದು ಕುಟುಂಬನ ಆಗ್ಬಿಟ್ಟೈತಿ. ಎಂಥ ದೊಡ್ಡ ಕುಟುಂಬ ಆಗ್ಬಿಟ್ಟೈತಿ ಯೂಟ್ಯೂಬದು. ತುಂಬ ಅಂದ್ರೆ ತುಂಬ ಖುಷಿ ಆಕೈತಿ. ಎಷ್ಟು ಫ್ರೆಂಡ್ಸು, ಎಷ್ಟು ಅಣ್ಣ ತಮ್ಮ ಅಕ್ಕ ತಂಗಿ, ನಿಜವಾಗ್ಲೂ ತುಂಬ ಖುಷಿ ಆಗ್ತೈತಿ. ಇವತ್ತು ಬಂದು ವಿಜು ಮೀಟ್ ಮಾಡಿದ್ವಿ. ಇನ್ನೂ ನನಗೆ 3 ಪೆಂಡಿಂಗ್ ಅದಾವೆ, ಎಲ್ಲಿ ಹೋಗ್ತೀನಿ ಗೊತ್ತಿಲ್ಲ. ಆದಷ್ಟು ಎಲ್ಲರನ್ನೂ ಭೇಟಿಯಾಗಿ ಪರಿಚಯ ಮಾಡ್ಕೊಂಡ್ಬಿಡೋಣ. ಒಂದೇ ಒಂದು ಜೀವನ ಇರೋದು, ಎಲ್ಲರ ಜೊತೆ ಖುಷಿಯಾಗಿದ್ದು ಹೋಗ್ಬಿಡೋದು ಅಷ್ಟೇ. ಇನ್ನು ಮುಂದಕ್ಕೆ ನಾ ಮತ್ತೆ ಎಲ್ಲಿ ಸಿಗ್ತೀನಿ ಅಂತ ಗೊತ್ತಿಲ್ಲ ನಿಮಗೆ. ಚಹಾ ಕುಡಿದು ಊರಿಗೆ ಹೋಗ್ತೀವಿ. ಮತ್ತು ನಮ್ಮ ಊರ ಹಬ್ಬ ತೋರಿಸ್ಬೇಕು ನಿಮಗೆ. ಹೋಗ್ಬಿಟ್ಟು ಹಬ್ಬ ರೆಡಿ ಆಗಿರ್ತೈತಿ ನೋಡೋಣ್ರಂತ. ಅಲ್ಲಿವರೆಗೂ ಏನು ಮಾಡೋದು, ಬ್ರೇಕ್ ತಗೊಳ್ರಿ ಒಂದು.
ಬಾಯ್.
ಅದೇನೋ ಬರ್ತೈತಿ ಅಲ್ಲಿ, ಏನು ವಿಜು ಅದು?
ಏನ್ ಬರ್ತೈತಿ?
Take a break.
ಇಲ್ಲಿ ನೋಡ್ತಾ ಇರ್ಬೇಕು ನೀವು, ವಿಜು ನನಗೆ ಕುಂಕುಮ ಅರ್ಶಿಣ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ನಾವು ಹೆಣ್ಮಕ್ಳು ಒಬ್ಬರ ಮನೆಗೆ ಹೋದಾಗ ಇದು ಪದ್ಧತಿ ಇದೆ ನಮ್ಮ ಕಡೆ ಅಂತೂ. ಎಲ್ಲ ಕಡೆ ಹೇಗಿದೆ ಅಂತ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಉತ್ತರ ಕರ್ನಾಟಕ ಕಡೆ ಈ ಪದ್ಧತಿ ಇದೆ. ಏನಂದರೆ ಯಾರಾದರೂ ಹೆಣ್ಮಕ್ಳು ಹೋದರೆ ಹಾಗೆ ಕಳ್ಸೋಗಿಲ್ಲ, ಅವ್ರಿಗೆ ಸೀರೆ ಅಥವಾ ಬ್ಲೌಸ್ ಪೀಸು ಕುಂಕುಮ ಅರ್ಶಿಣ ಕೊಟ್ಟು ಸೀರೆನೋ ಬ್ಲೌಸ್ ಪೀಸು ಕೊಟ್ಟು ಕಳಿಸ್ತಾರೆ. ಅದೇ ಪದ್ಧತಿ ಪ್ರಕಾರ ನನಗೆ ಕೂಡ ವಿಜು ಸೀರೆ ಮತ್ತು ಬ್ಲೌಸ್ ಪೀಸು ಕೊಡ್ತಾಯಿದ್ದಾರೆ. ಕುಂಕುಮ ಅರ್ಶಿಣ ಕೊಟ್ಟು ಒಂದು ಒಳ್ಳೆ ಸೀರೆ, ಹಸಿರು ಕಲರ್ ಸೀರೆ, ಫಸ್ಟ್ ಟೈಮು ಹಸಿರು ಕಲರ್ ಸೀರೆ ಕೊಟ್ಟರೆ ತುಂಬ ಒಳ್ಳೆಯದು. ನೋಡಿದರೆ ಅವ್ರು ಹಸಿರು ಕಲರ್ ಸೀರೆನೇ ಕೊಟ್ಟರು, ತುಂಬ ಖುಷಿ ಆಯಿತು. ಹೆಣ್ಮಕ್ಳಿಗೆ ಏನು ಹೇಳಿ ದೊಡ್ಡದು ಅಂದರೆ ಫಸ್ಟು ಹೆಣ್ಮಕ್ಳಿಗಿರೋದು ಕುಂಕುಮ ಸೌಭಾಗ್ಯ ಅಂತ. ಅರ್ಶಿನ ಕುಂಕುಮ ಯಾರೇ ಕೊಟ್ಟರು, ಯಾರ ಮನೆಗೆ ಹೋದ ಕೊಟ್ಟರು ಬೇಡ ಅಂತ ಹೇಳಬೇಡಿ, ಧಾರಾಳವಾಗಿ ತೊಗೋಬೇಕದು. ಅವ್ರು ಸೀರೆ ಕೊಡ್ತಾರಂತ ಮುಜುಗರದಿಂದ ಬೇಡ ಅನ್ನಬಾರ್ದು, ಯಾಕಂದರೆ ಹೆಣ್ಮಕ್ಳಿಗೆ ದೊಡ್ಡದು ಅರ್ಶಿನ ಕುಂಕುಮ, ಹಾಗಾಗಿ ಅದನ್ನು ಬೇಡ ಅಂತ ಹೇಳಕ್ಕೆ ಹೋಗಬಾರ್ದು.
ಬಾಯ್ರಿ, ವಿಜುಗ್ ಬಿಟ್ಟು ಹೋಗಕ್ಕೆ ಬೇಜಾರಾಕತ್ತೈತಿ, ಆದ್ರೂ ಹೋಗ್ಬೇಕು. ಏನಂದ್ರೆ ಎಷ್ಟು ಅವರ್ ಇದ್ದು, 3 ಗಂಟೆ ನಮ್ಮ 2 ಗಂಟೆ ಬಂದ್ವಿ.
ಹೊಂಟಾರ. 2:30.
Don't worry.
ಎಷ್ಟೊತ್ತಿದ್ವಿ, ಖುಷಿ ಆಯ್ತು.
ಜಾಸ್ತಿ ಹೊತ್ತೇನ್ ಇರೋದಾಗ್ಲಿಲ್ಲ.
ಏನೋ ಸ್ವಲ್ಪ.
ಇರ್ಲಿ, ಇರ್ಬೇಕು ಕುಂಕುಮ. ಇಲ್ಲಿ ಅಜ್ಜಿ ಕೊಡ್ತಾರ ನೋಡ್ರಿ, ವಿಜು ಅತ್ತಿ ಊರು. ನಾವು ಹೋಗಿ ಬರ್ತೀವ್ರಿ, ಬಾಯ್ ಎಲ್ಲರಿಗೂ.
ನನ್ ತೋಳೆ ನೀವು ಹೋಗೋದು.
ವಿಜು ಮನೆಗೆ ಹೋಗಿ ಮತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ನೋಡಿದ್ರಲ್ಲ, ವಿಜು ಮನೆಯಲ್ಲಿ ತುಂಬ ಚೆನ್ನಾಗಿ ಖುಷಿಯಾಗಿತ್ತು. ಕೆಲವೊಂದು ವಿಡಿಯೋಗಳು ಏನಾಯಿತು ಅಂದರೆ ಅವ್ರು ತೊಗೊಂಡಿದ್ದು ನಾನು ತೊಗೊಂಡಿಲ್ಲ, ನಾನು ತೊಗೊಂಡಿದ್ದು ಅವ್ರು ತೊಗೊಂಡಿಲ್ಲ. ಹಾಗಾಗಿ ಇಬ್ಬರು ವಿಡಿಯೋನ ನೋಡಿ ನಿಮಗೆ ಪೂರ್ತಿ ಗೊತ್ತಾಗುತ್ತೆ ನಾವೇನೆಲ್ಲ ಮಾಡಿದ್ವಿ, ಎಷ್ಟೆಲ್ಲ ಮಾತಾಡಿದ್ವಿ, ಎಷ್ಟೆಲ್ಲ ಹರಟೆ ಹೊಡೆದ್ವಿ ಅಂತ. ತುಂಬಾ ಖುಷಿ ಆಯಿತು. ಮತ್ತು ಇದೇ ಥರ ಯಾರಾದರೂ ಯೂಟ್ಯೂಬರ್ ಹತ್ತಿರ ಇದ್ದರೆ ಖಂಡಿತ ಭೇಟಿಯಾಗಿ ಮಾತಾಡೋಣ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.